ಬಡವರು ಬಡವರಾಗಿಯೇ ಉಳಿದಿದ್ದಾರೆ. ಬಡವರ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಸಿಗುವ ಸೌಲಭ್ಯದ ದುಸ್ಥಿತಿಯನ್ನಂತೂ ಕೇಳೋರಿಲ್ಲವಾಗಿದೆ. ದೇಶ ಮುಂದುವರಿಯುತ್ತಿದೆ, ಕಾಲವೂ ಮುಂದುವರಿಯುತ್ತಿದೆ. ಆದರೆ ಬಡವರು ಓದುವ ಶಾಲೆಯ ಮಕ್ಕಳಿಗೆ ಒಂದೊಳ್ಳೆ ಸುಸಜ್ಜಿತವಾದ ಮೂಲ ಸೌಕರ್ಯಗಳು, ಪೀಠೋಪಕರಣಗಳು, ಆಟದ ಸಾಮಗ್ರಿಗಳು ಇಲ್ಲದೆ ವಂಚಿತರಾಗುತ್ತಿದ್ದಾರೆ. ಇದನ್ನು ಅರಿತ chickaballpur ಮೂಲದ ವಿನಯಾನಂದ ಎಂಬುವವರು ಬಡವರಿಗೆ, ನಿರ್ಗತಿಕರಿಗೆ ತಮ್ಮ ಕೈಲಾದ ಸೇವೆಯನ್ನು ಮಾಡುವ ಉದ್ದೇಶದಿಂದ 2004ರಲ್ಲಿಯೇ chickaballpur ತಾಲೂಕಿನ ಮುದ್ದೇನಹಳ್ಳಿ ಶ್ರೀ ಸತ್ಯಸಾಯಿ ಶಾಲೆಯಲ್ಲಿ ಓದಿರುವ ಹಳೆಯ ವಿದ್ಯಾರ್ಥಿಗಳು ಸಂಕಲ್ಪ ಟೀಮ್ ಕಟ್ಟಿಕೊಂಡು ಕುಗ್ರಾಮಗಳಲ್ಲಿ ಮೆಡಿಕಲ್ ಕ್ಯಾಂಪ್ಗಳು, ಸರ್ಕಾರಿ ಶಾಲೆಗಳಿಗೆ ಬೇಕಾಗುವ ಪರಿಕರಗಳನ್ನು ತಮ್ಮ ತಂಡದಿಂದ ಒದಗಿಸುತ್ತಿದ್ದಾರೆ. ಇಂದು chickaballpur ತಾಲೂಕಿನ ಗೊಲ್ಲು ಚಿನ್ನಪ್ಪನಹಳ್ಳಿ ಗ್ರಾಮದ ನಮ್ಮೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿಗಳಿಗಾಗಿ ಕುರ್ಚಿಗಳು, ಟೇಬಲ್, ವಿಜ್ಞಾನ ಹಾಗೂ ಕ್ರೀಡೆಗೆ ಸಂಬಂಧಪಟ್ಟ ಪರಿಕರಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಈ ಟೀಮ್ ಸಂಕಲ್ಪ ತಂಡ 2 ದಶಕಗಳಿಂದ ತಮ್ಮ ಕೈಲಾದ ಸೇವೆ ಮಾಡುತ್ತಿದ್ದಾರೆ. ಈವರೆಗೂ 53 ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಬೇಕಾದ ಅಗತ್ಯ ಆಟ ಪೀಠೋಪಕರಣಗಳು, ಮೆಡಿಕಲ್ ಕ್ಯಾಂಪ್ಗಳು, ನೇತ್ರ ತಪಾಸಣೆ ಶಿಬಿರಗಳಿಂದ 750 ಸರ್ಜರಿಗಳು, ಸುಮಾರು 2000 ಉಚಿತ ಕನ್ನಡಕಗಳನ್ನು ಗ್ರಾಮಸ್ಥರಿಗೆ ನೀಡಿದ್ದು, ಇವರ ಕಾರ್ಯಕ್ಕೆ ಶಾಲೆಯ ಶಿಕ್ಷಕರು, ಊರಿನ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಮಕ್ಕಳು ಇಷ್ಟು ವರ್ಷದಿಂದ ಕೆಳಗಡೆ ನೆಲದಲ್ಲಿ ಬರಿತಾ ಇದ್ದರು, ತುಂಬ ಕಷ್ಟ ಆಗ್ತಾಯಿತ್ತು. ಈಗ ಸಂಕಲ್ಪ ಟೀಮ್ನಿಂದ ನಮಗೆ ಶಾಲಾ ಮಕ್ಕಳಿಗೆ ನಲಿಕಲಿ ರೌಂಡ್ ಟೇಬಲ್ಸ್, ಡೆಸ್ಕ್ಸ್ ಆಗ್ಬೋದು, ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಆಗ್ಬೋದು, shuttle cock, cricket, science kit, ತುಂಬ ಒಳ್ಳೆ ಒಳ್ಳೆ ಸಾಮಗ್ರಿಗಳನ್ನು, ಪೀಠೋಪಕರಣ ಜೊತೆಯಲ್ಲಿ ಆಟ ಸಾಮಗ್ರಿ ಮತ್ತು ಕಲಿಕೋಪಕರಣ ಮೂರೂ ಸಹ ವಿತರಣೆ ಮಾಡಿದ್ದಾರೆ. ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಮಕ್ಕಳು ತುಂಬ ಸಂತೋಷ ಪಡ್ತಾ ಇದ್ದಾರೆ. ಮಕ್ಕಳಿಗೆ ಒಳ್ಳೆ ಯೂಸ್ ಆಗ್ತಾ ಇದೆ ನಮಗೆ ಪಾಠ ಮಾಡೋದಕ್ಕೆ. ಸಂಕಲ್ಪ ಟೀಮ್ನವ್ರಿಗೆ ನಮ್ಮ SDMC ಮತ್ತು ಪೋಷಕರು, ನಮ್ಮ ಶಾಲೆ ಸಹ ಶಿಕ್ಷಕರು, ನಾವು ಮುಖ್ಯ ಶಿಕ್ಷಕರು ಎಲ್ಲ ಸೇರಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇವೆ ಸರ್.
ಇದು ಮಕ್ಕಳಿಗೆ ಇದು ಅವಶ್ಯಕತೆ ಇತ್ತಾ?
ತುಂಬ ಅವಶ್ಯಕತೆ ಇದೆ ಸರ್. ಎಲ್ಲ ಸ್ಕೂಲ್ಗೂ, ಎಲ್ಲ ಸರ್ಕಾರಿ ಸ್ಕೂಲ್ಗೂ ಇದೇ ಥರ ಸಹಾಯ ಮಾಡಿದ್ರೆ ತುಂಬ ಅವಶ್ಯಕತೆ ಆಗುತ್ತೆ. ನಮಗಂತೂ ತುಂಬ ಯೂಸ್ಫುಲ್ ಆಗಿದೆ ಸರ್. ನಮ್ಮ ಮಕ್ಕಳಿಗೆ ತುಂಬ ಬಳಸ್ಕೊತೀವಿ. ಸಂಕಲ್ಪ ಟೀಮ್ಗೆ ತುಂಬ thanks ಹೇಳ್ತೇನೆ ಸರ್.
ನಮಸ್ಕಾರ, ನನ್ನ ಹೆಸರು ವಿನಯಾನಂದ್ NR ಅಂತ. ನಾವು ಮೂಲತಃ ಎಲ್ಲ ನಾವು chickaballpur ದಲ್ಲಿ ನಾವು ಮುದ್ದೇನಹಳ್ಳಿ ಅನ್ನೋ ಸ್ಕೂಲಲ್ಲಿ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಓದಿದ್ದು. ನಾವು ಫ್ರೆಂಡ್ಸ್ ಎಲ್ಲ ಆದಮೇಲೆ ನಾವು ಸುಮಾರು ವರ್ಷಗಳಿಂದ ನಾವು ಚಿಕ್ಕವರಿಂದ ನೋಡ್ತಾ ಇದ್ವಿ, ಮಕ್ಕಳು ಯಾರೂ ಗೌರ್ಮೆಂಟ್ ಶಾಲೆ ಮಕ್ಕಳು ಯಾವತ್ತೂ ಅವ್ರಿಗೆ ಟೇಬಲ್ ಅನ್ನೋದು ಆ ಭಾಗ್ಯನೇ ಇರಲಿಲ್ಲ. ಅಂದರೆ ನಾವು ಚಿಕ್ಕವರಿಂದ ನಾವು ಫಸ್ಟ್ ಸ್ಟ್ಯಾಂಡರ್ಡಿಂದ ಓದ್ಬೇಕಾದ್ರೂ ಗೌರ್ಮೆಂಟ್ ಶಾಲೆಯಲ್ಲೇ ಅದೇ ಥರನೇ ಇತ್ತು. ನಾವೆಲ್ಲ ದೊಡ್ಡವರಾದಮೇಲೆ ನಮ್ಮ ಉದ್ಯಮದಲ್ಲಿ ನಾವು ಎಲ್ಲ ಬಿಸ್ನೆಸ್ಸಲ್ಲೆಲ್ಲ ನಾವು ಮಾಡಬೇಕಾದ್ರೆ ನಾವೆಲ್ಲ ಅಂದ್ಕೊಂಡ್ವಿ, ಸುಮಾರು ಮೆಡಿಕಲ್ ಕ್ಯಾಂಪ್ಸ್ ಮಾಡಿದ್ದೀವಿ. ಆದ್ರೂ ಒಂದು ಏನಾದರೂ ಒಂದು ನಮ್ಮ ಶಾಲೆಗಳಿಗೆ, ಗೌರ್ಮೆಂಟ್ ಶಾಲೆಗಳಿಗೆ ಏನಾದ್ರು ಮಾಡೋಣ ಅಂತ ಗೌರ್ಮೆಂಟನ್ನು ನಂಬ್ಕೊಂಡ್ರೆ ಅದು ಎಷ್ಟು ವರ್ಷಗಳಿಂದ ನಾವು ಅಂದ್ಕೊಳ್ತಾ ಇದ್ದೀವಿ, ಬಟ್ ಯಾವತ್ತೂ ಅದು ಈಡೇರಿಲ್ಲ. ಸೊ ಅದಕ್ಕೆ ನಾವು ಟೀಮ್ ಸಂಕಲ್ಪದಿಂದ ಇದೊಂದು ಸ್ಟಾರ್ಟ್ ಮಾಡಿ ಸುಮಾರು 2019ರಿಂದ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಶಾಲೆ ಬಂದುಬಿಟ್ಟು ಮೆಜೆಸ್ಟಿಕ್ಕಲ್ಲಿ, ಅಂದರೆ ಬೆಂಗಳೂರು ಮೆಜೆಸ್ಟಿಕ್ಕಲ್ಲಿ ಒಂದು ಶಾಲೆಗೆ ನಾವು ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಇವತ್ತು 52 ಶಾಲೆ ಮುಗಿಸಿದ್ದೀವಿ. ಇವತ್ತು ನಾವು ಇಲ್ಲಿ ಕೊಡ್ತಾ ಇರೋ ಶಾಲೆಗೆ 53ನೇ ಶಾಲೆ. 53ನೇ ಶಾಲೆಗೂ ಅಷ್ಟೇ ಎಲ್ಲ ಫ್ರೆಂಡ್ಸನ್ನು ಸ್ವಲ್ಪ ಸ್ವಲ್ಪ ದುಡ್ಡು ಹಾಕ್ಕೊಂಡು, ಒಬ್ರೊಬ್ರು ಫುಲ್ಲು ದಾನಿಗಳಿರ್ತಾರೆ, ಒಬ್ರೊಬ್ರು ಸ್ವಲ್ಪ ಸ್ವಲ್ಪ ದುಡ್ಡು ಹಾಕ್ಕೊಂಡು ಈ ಶಾಲೆಗಳಿಗೆಲ್ಲ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ದೇವ್ರ ಕೃಪೆ ಇನ್ನೂ ಹೆಂಗೆ ಹೋಗುತ್ತೋ ಗೊತ್ತಿಲ್ಲ, 100 ಆಗ್ಬೋದು, 200 ಆಗ್ಬೋದು, 300 ಆಗ್ಬೋದು. ಬಟ್ ನಮ್ಮ ಸಂಕಲ್ಪ ಇರೋದು 2028 ಒಳಗಡೆ ನಮ್ಮ chickaballpur ತಾಲೂಕಲ್ಲಿ ಪ್ರತಿ ಒಂದು ಮಗುನೂ ಯಾರು ನೆಲದ ಮೇಲೆ ಕೂತ್ಕೊಬಾರ್ದು ಅನ್ನೋದು ನಮ್ಮ ಸಂಕಲ್ಪ.
ಮೊದಲಿಂದಲೂ ನಾವು ಒಂದು ಶಾಲೆಗೊಂದು ಶಾಲಾ ಮಕ್ಕಳಿಗೆ ಏನಾರ ಮಾಡಬೇಕು ಅಂತ, ಯಾಕೆಂದರೆ ನಮ್ಮ ತಾಯಿ ಟೀಚರ್ ಆಗಿದ್ದರು. ನಾವೆಲ್ಲ ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲೇ. ಸೊ ನೆಲದ ಮೇಲೆ ಕೂತ್ಕೊಂಡೇ ಎಲ್ಲ ಮಾಡ್ತಾಯಿದ್ವಿ. ಇವರು ಮೊದಲೆಲ್ಲ ಮಾಡೋದೆಲ್ಲ ಹೇಳ್ತಾಯಿದ್ರು. ಆಮೇಲೆ ಹೇಳಿದೆ, ನಮಗೂ ಯಾವ್ದಾರ ಒಂದು ಸ್ಕೂಲ್ಗೆ ಏನಾರ ಮಾಡಬೇಕು ಅಂತ ಆಸೆ ಇತ್ತು. ಅದೊಂದು ಅವಕಾಶ ಕಲ್ಪಿಸ್ಕೊಟ್ರು, ಮಾಡಿದ್ವಿ ಅಷ್ಟೆ.
ಸೊ ತೃಪ್ತಿ ಸಿಗ್ತಾ ಮೇಡಮ್ ಈ ರೀತಿ ಮಾಡಿ?
ಖಂಡಿತ ಖಂಡಿತ, ಮಕ್ಕಳು ಖುಷಿ ನೋಡಿದ್ರೆ ಸಂತೋಷ ಆಗುತ್ತೆ.
ಹಾಂ ಹಾಂ
ನೀವು ಎಲ್ಲಿನವ್ರು ಮೇಡಮ್?
ಆ್ಯಕ್ಚುಲಿ ಇವರು chickaballpur, ನಾನು ದೇವನಹಳ್ಳಿ. ಈಗ ಇಬ್ಬರೂ ಬೆಂಗಳೂರಲ್ಲೇ ಸೆಟ್ಲ್ ಆಗಿದ್ವಿ.
ಈ ರೀತಿ ಮಾಡೋದ್ರಿಂದ ಒಂದು ಮಕ್ಕಳಲ್ಲಿ ಮುಖದಲ್ಲಿ ಸಂತೋಷ ನೋಡೋದಕ್ಕೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಮೇಡಮ್?
ಖಂಡಿತ ಖಂಡಿತ, ಮಕ್ಕಳು ದೇವ್ರ ಸಮಾನ. ಅವ್ರ ಮುಖದಲ್ಲಿ ಖುಷಿ ನೋಡಿದ್ರೆ ದೇವರು ತೃಪ್ತಿ ಪಟ್ಟಷ್ಟೇ ಸಂತೋಷ.
ಒಟ್ನಲ್ಲಿ ಬಲಗೈಲಿ ಕೊಟ್ಟಿದ್ದು ಎಡಗೈಗೆ ತಿಳಿಯಬಾರದೆಂದು ಹಿರಿಯರು ಹೇಳ್ತಾರೆ. ತಮ್ಮ ಸೇವಾ ಮನೋಭಾವದಿಂದ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಭರವಸೆಯಾಗಿ ನಿಂತಿರುವ ಟೀಮ್ ಸಂಕಲ್ಪ ನಿಜಕ್ಕೂ ಶ್ಲಾಘನೀಯವಾಗಿದೆ. ಇದು ಮತ್ತೊಬ್ಬರಿಗೆ ಪ್ರೇರಣೆಯಾಗಲಿ ಎಂಬುದೇ ನಮ್ಮ ಆಶಯ. Tavdanahalli Ramesh, CTV news, Chikkaballapur.